You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇದು 2 ದಿವಸದ ವ್ಲಾಗ್ ಆಗಿರ್ತೈತೆ ನೋಡ್ರಿ. ಲಾಸ್ಟ್ ವೀಕ್ದು ವ್ಲಾಗ್ ಇದು. ಅಂದ್ರೆ ಬರ್ಡೇಗೂ ಮುಂಚೆ ನಮ್ಮ ತಂಗಿಯದು ಎಲ್ಲ ಊರಿಂದ ಬಂದ್ರಲ್ಲ ಅವತ್ತು, ಅಂದ್ರೆ ಸ್ಯಾಟರ್ಡೇ ಮತ್ತು ಫ್ರೈಡೇ 2 ದಿವಸದ ವ್ಲಾಗ್ನ ನಾನು ಇವಾಗ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಡಿಟ್ ಮಾಡಿ ಇಟ್ಟು ಭಾಳ ದಿವಸ ಆಗಿತ್ತು, ಆದ್ರೆ ನನಗೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮನೆಯಾಗೆಲ್ಲ ಫುಲ್ ಜನ ಊರಿಂದ ಬಂದಿದ್ರಲ್ಲ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಸೈಲೆಂಟಾಗಿ ಇರಬೇಕು ಮನೆ. ಆದ್ರೆ ನಮ್ಮ ಮನೆ ಒಳಗಂತೂ ಫುಲ್ ಗಲಾಟೆ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಎಲ್ಲ ಕೊಡಲೇ ಇಲ್ಲ. ಬರೀ ವೀಡಿಯೋಸ್ ಅಷ್ಟೇ ಮಾಡ್ಕೋತಿದ್ನಿ, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ನನಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ನಾನು ನಮ್ಮ ಊರಿಗೆ ಬಂದೇನೆ ನೋಡ್ರಿ. ಎಲ್ಲ ಕಂಪ್ಲೀಟಾಗಿ ವೀಡಿಯೋಸ್ ಯಾವುದೂ ಮಾಡ್ಕೊಂಡಿಲ್ಲ ನಾ ಬರೋವರೆಗೂ. ನಮ್ಮ ಮನೆ ಒಳಗಿದ್ದಾಗ ಒಂದು 2-3 ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬರೋದೆಲ್ಲ ಯಾವುದೇ ಥರ ವ್ಲಾಗ್ ಎಲ್ಲ ಮಾಡ್ಕೊಂಡಿಲ್ಲ. ಇಲ್ಲಿ ಬಂದೇನಿ, ಇವಾಗ ನಾನು ನಮ್ಮ ಊರಾಗ ಅದೇನಿ. ಇಲ್ಲಿ ಮಾತ್ರ ಡೈಲಿ ನಾನು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಐತಿಲ್ಲೇ, ಹಾಗಾಗಿ ನನಗೆ ಟೈಮ್ ಆದಾಗ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಇದು 2 ದಿವಸದ ವ್ಲಾಗ್ ನೋಡ್ರಿ, ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಇದು. ಬೆಳಗ್ಗೆ ನಾಷ್ಟಕ್ಕೆ ನಾನು ಚಪಾತಿ ಮತ್ತು ಅಲಸಂದಿ ಕಾಳು ಪಲ್ಯ ಮಾಡಕತ್ತಿದ್ನಿ ಇವತ್ತು. ಹಾಗಾಗಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಇವಾಗ ಪಲ್ಯ ಮಾಡಕ್ಕೆ ನೋಡ್ರಿ ಎಲ್ಲ ರೆಡಿ ಮಾಡ್ಕೊಂಡಿದ್ನಿ. ಕಾಳೆಲ್ಲ ಕುದಿಸಿಟ್ಟಿದ್ನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೀನಿ ನೋಡ್ರಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿ ಉಪ್ಪು, ಖಾರ, ಅರಿಶಿನ ಪುಡಿ, ಆಮೇಲೆ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಇಷ್ಟೆಲ್ಲ ಹಾಕಿ ನಾನು ಪಲ್ಯ ಮಾಡಿರ್ತೀನಿ. ಸ್ವಲ್ಪ ಜಾಸ್ತಿನೇ ನಾನು ಅದನ್ನು ಕುದಿಸ್ಕೊಂಡಿದ್ನಿ ಅಲಸಂದಿ ಕಾಳು, ಅಂದ್ರೆ ಸ್ವಲ್ಪ ರೈಸ್ಗೂ ಚಲೋ ಇರ್ತೈತಿ ಮತ್ತು ಚಪಾತಿ ಜೋಡಿನೂ ಆಕತ್ತಂತೇಳಿ ಈ ರೀತಿ ನೋಡ್ರಿ ಜಾಸ್ತಿ ಕುದಿಸ್ಕೊಂಡು ನಾನು ಪಲ್ಯ ಮಾಡಕತ್ತಿದ್ನಿ. ಈ ಅಲಸಂದಿ ಕಾಳೇನು ರಾತ್ರಿಯನ್ನ ನೆನೆ ಹಾಕ್ಬೇಕಂತ ಏನಿಲ್ಲ, ನಾವು ಬೆಳಗ್ಗೆನ ಕುಕ್ಕರಲ್ಲಿ ಕೂಗಿಸ್ಕೊಂಡು ಪಲ್ಯ ಮಾಡ್ಬೋದು. ಲಾಸ್ಟಿಗೆ ಇವಾಗ ನಾನು ಅದಕ್ಕೆ ಶೇಂಗಾ ಪುಡಿ ಹಾಕ್ಕೊಳಕತ್ತೀನಿ ನೋಡ್ರಿ. ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಹೆಸ್ರು ಕಾಳು ಮಾಡ್ತೀವಲ್ಲ ಸೇಮ್ ಅದೇ ಥರನೇ, ಆದ್ರೆ ಇವನೇನು ನೆನೆ ಹಾಕೋ ಅವಶ್ಯಕತೆ ಇರೋದಿಲ್ಲ ನೋಡ್ರಿ. ಇವಾಗ ಪಲ್ಯ ರೆಡಿ ಆಯಿತು. ಸಾನ್ವಿಯನ್ನು ಎದ್ದಿದ್ಲು ಮತ್ತು ನಬನ್ಯನೂ ಬಂದಿದ್ಲಲ್ಲ. ಅಲ್ಲಿ ನಬನ್ಯ ಬಂದಾಗಂತೂ ಒಂದು 2-3 ವೀಡಿಯೋ ಅಂತೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಆಮೇಲಿಂದ ನಮ್ಮೂರಿಂದ ಎಲ್ಲ ಜನ ಬಂದಮೇಲೆ ನನಗೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದೇ ಕಂಟಿನ್ಯೂ ವೀಡಿಯೋನ ನಾನು ಈಗ ಅಪ್ಲೋಡ್ ಮಾಡಕತ್ತೀನಿ. ಇಬ್ಬರಿಗೂ ಸ್ನಾನ ಮಾಡಿಸಿ ನೋಡ್ರಿ, ತಲೆಯೆಲ್ಲ ಬಾಚಿ ಅವ್ರಿಗೆ ಆಟ ಆಡೋಕೆ ಕಳ್ಸಾತಿದ್ನಿ. ಅವರು ಹೊರಗಡೆ ಆಟ ಸಾಮಾನು ತೊಗೊಂಡು ಆಟ ಆಡ್ತಾರೋ, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಅವರಿಬ್ಬರಿಗೂ ಸ್ನಾನ ಮಾಡಿಸಿ ಹೊರಗಡೆ ಕಳ್ಸಾಕತ್ತಿದ್ನಿ. ಇಲ್ಲಿ ಮುಂದಗಡೆ ಆಟ ಆಡೋಕೆ ಜಾಗ ಚಲೋ ಐತಿ ನಮ್ಮ ಮನೆ ಹತ್ರ, ಅಲ್ಲೇ ಆಟ ಆಡ್ಕೋತಾರೆ ಅವರು. ಅವ್ರಿಗೆ ಆಟ ಆಡೋಕೆ ಕಳಿಸಿ ಇವಾಗ ನಾನು ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕನ ನಾನು ಚಪಾತಿ ಮಾಡತ್ತಿದ್ನಿ, ಮಧ್ಯಾಹ್ನಕ್ಕೂ ಆಕತ್ತಂತೇಳಿ ಮಧ್ಯಾಹ್ನ ಮತ್ತು ಬೆಳಗ್ಗೆ 2 ಟೈಮ್ ಸೇರಿ ನಾನು ಚಪಾತಿನ ಮಾಡಿದ್ದು ನೋಡ್ರಿ.
ಈಗ ಚಪಾತಿನ ಮಾಡಾಕತ್ತೀನಿ. ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಇನ್ನೇನು ಮಾರನೇ ದಿವ್ಸಕ್ಕೆ ಊರಿಂದ ಬರೋರಿದ್ರು, ಫ್ಯಾನ್ ಎಲ್ಲ ಒರೆಸ್ಕೊಳ್ಳೋದಿತ್ತು. ನಮ್ಮ ಮನೆಯವ್ರಿಗೆ ಹೋಗೋದ್ರೊಳಗಾಗಿ ಫ್ಯಾನ್ ಎಲ್ಲ ಒರೆಸ್ಕೊಡ್ರಿ ಅಂತ ಹೇಳಿದ್ನಿ. ಹಾಗಾಗಿ ಅವರು ಒರೆಸ್ಕೊಡ್ತೇನೆ, ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಹೋಕ್ಕೇನಿ ಅಂತ ಹೇಳಿದರು. ನಾನು ಸ್ವಲ್ಪ ಬಾತ್ರೂಮ್ ಎಲ್ಲ ತೊಳೆಯೋದಿತ್ತು. ಅದಕ್ಕಾಗಿ ಇವತ್ತು ಬೆಳಗ್ಗೆನೇ ಎಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡ್ರೆ ನನಗೆ ಕ್ಲೀನ್ ಮಾಡ್ಕೊಳಕ್ಕೆ ಚಲೋ ಆಕತ್ತಂತೇಳಿ ಬೆಳಗ್ಗೆನ ಅಡುಗೆ ಕೆಲಸನ ಮುಗಿಸ್ಕೊಳಕತ್ತಿದ್ನಿ.
ಮಸಾಲೆ ನಿನ್ನ ಹತ್ರ ಇತ್ತಲ್ಲ ಇಲ್ಲಿ, ಅದು ಅಲ್ಲೇ ಇತ್ತಲ್ಲ.
ಹ್ಞೂ.
ಆಂಟಿ.
ಮೇಲಿಂದ ಗೊಂಬೆ ತಗೊಂಬಂದಿ ಸ್ನಿಗ್ಧ? ಹ್ಞೂ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು, ಬಾತ್ರೂಮ್ ಅದು ಎಲ್ಲ ತೊಳೆಯೋದಿತ್ತಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿ ನೋಡ್ರಿ. ನಾನು ಇವ್ರು ಆಟ ಆಡಕತ್ತಿದ್ರಲ್ಲ, ಇಬ್ಬರನ್ನೂ ಕರೆದು ಮನ್ಯಾಗ ಒಂದೆರಡು ಮಾವಿನಕಾಯಿ ಇದ್ದು ಯುಗಾದಿ ಹಬ್ಬಕ್ಕೆ ತರಿಸಿದ್ದು, ಅವ್ನ ಕಟ್ ಮಾಡಿ ಕೊಟ್ರಾತಂತೇಳಿ ಇವಾಗ ಕಟ್ ಮಾಡಿ ಕೊಟ್ಟಿದ್ನಿ. ತಿನ್ಕೊಂತ ಟಿವಿ ನೋಡಕತ್ತಿದ್ರು. ಮಧ್ಯಾಹ್ನಕ್ಕೂ ಅಡುಗೆ ಕೆಲಸ ಏನು ಇರಲಿಲ್ಲಲ್ಲ, ಎಲ್ಲ ಅದೇ ಇತ್ತು. ಚಪಾತಿ ಪಲ್ಯ ಮತ್ತು ಸ್ವಲ್ಪ ರೈಸ್ ಮಾಡಿದ್ನಿ, ಆಮೇಲೆ ಮಜ್ಜಿಗೆ ಮಾಡಿದ್ನಿ ಸ್ವಲ್ಪ, ಅದನ್ನು ಹಾಕ್ಕೊಂಡು ಉಂಡ್ರಾತಂತೇಳಿ ಅಡುಗೆ ಕೆಲಸ ಏನೂ ಇರಲಿಲ್ಲ. ಊಟ ಮಾಡಿ ನಮ್ಮ ಮನೆಯವ್ರು ಮಧ್ಯಾಹ್ನ ಬರಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಡು ಬಂದಿದ್ರು. ಊಟ ಮಾಡಿ ಇವಾಗ ಎಲ್ಲರೂ ಐಸ್ ಕ್ರೀಮ್ ತಿನ್ನಕತ್ತೀವಿ ನೋಡ್ರಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು, ಅಂದ್ರೆ ಸ್ಯಾಟರ್ಡೇ ವ್ಲಾಗ್ ಇದು. ಬೆಳಗ್ಗೆ ಎದ್ದು ಬಾಗಿಲ ಎಲ್ಲ ಒರೆಸ್ಕೊಂಡು ಇವಾಗ ನಾನು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಬಾಗಿಲ ತೊಳಿಬೇಕಿತ್ತು, ಆದ್ರೆ ಇನ್ನೆಲ್ಲ ಊರಿಂದ ಬಂದಮೇಲೆ ಮಕ್ಳು ಆಟ ಆಡಿದ್ಮೇಲೆ ಎಲ್ಲ ಗಲೀಜಾಗ್ತದಂತೇಳಿ ಬರೀ ಇವತ್ತು ಕಸ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡಿದ್ನಿ ಅಷ್ಟೇ, ರಾತ್ರಿ ತೊಳೆದ್ರಾತಂತೇಳಿ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಈಗ ಇನ್ನೇನು ಊರಿಂದ ಬರೋರು ಇದ್ದರು, 7:30 8 ಗಂಟೆಗೆಲ್ಲ ಅವರು ಮನೆಗೆ ಬಂದ ರೀಚ್ ಆಗ್ತಾರೋ. ಅದಕ್ಕೆ ನಾನು ಎದ್ದು ಸ್ವಲ್ಪ ಎಲ್ಲ ಕಿಚನಲ್ಲಿ ಒಂದೆರಡು ಪಾತ್ರೆ ಎಲ್ಲ ಇದ್ದು ಅವನ್ನೆಲ್ಲ ತೊಳೆದು ಚಹಾ ಎಲ್ಲ ಮಾಡಿ ರೆಡಿ ಇಟ್ಟಿದ್ನಿ. ನಾಷ್ಟ ಅವ್ರು ಬಂದಮೇಲೆ ಮಾಡಿರಾತಂತೇಳಿ ನಾನು ದೋಸೆ ಇಡ್ಲಿ ಮಾಡೋಕೆ ಏನಾರ ಮಾಡೋಕೆ ನೆನೆ ಹಾಕ್ತಾನನ್ನಿ. ಆದ್ರೆ ನಮ್ಮ ತಂಗಿ ಬೇಡ ಬಾತ್ ಮಾಡಂತಂದ್ಲು. ಬೆಳಗ್ಗೆ ಬೆಳಗ್ಗೆ ಬಾತ್ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತಂತೇಳಿ ಉಪ್ಪಿಟ್ಟು ಮಾಡಿರಾತು, ಮಧ್ಯಾಹ್ನಕ್ಕೆ ಬಾತ್ ಮಾಡಿರಾತಂತೇಳಿ ನಾನು ನಾಷ್ಟಕ್ಕಿನ್ನ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಉಪ್ಪಿಟ್ಟು ಮಾಡ್ತಿರೋದ್ರಿಂದ ಬೆಳಗ್ಗೆ ಮಾಡಿಟ್ರೆ ಚಲೋ ಇರೋದಿಲ್ಲ, ಅವ್ರು ಬಂದಮೇಲೆ ಬಿಸಿದ ಮಾಡಿರಾತಂತೇಳಿ ನಾನು ಏನೂ ನಾಷ್ಟ ಮಾಡಿರಲಿಲ್ಲ. ಇವಾಗ ನೋಡ್ರಿ ಒಂದು 7:30 ಆಗಿತ್ತು, ಬಂದ್ರು ಅವರೆಲ್ಲರೂ. ನಮ್ಮ ಮನೆಯಿಂದ ಯಶವಂತಪುರ ಸ್ವಲ್ಪ ದೂರ ಆಕತ್ತಲ್ಲ, ಹಾಗಾಗಿ ನಾವು ಯಾರೂ ಕರ್ಕೊಂಡು ಬರೋಕೆ ಹೋಗಿರಲಿಲ್ಲ. ಅವ್ರಿಗೇನ ಹೇಳಿದ್ದೀವಿ ರ್ಯಾಪಿಡೋ ಒಳಗೆ ಅಡ್ರೆಸ್ ಕಳಿಸ್ತೇನೆ, ಬುಕ್ ಮಾಡ್ಕೊಂಡು ಬರ್ರಿ ಅಂತೇಳಿ. ಅವರ ಇವಾಗ ನೋಡ್ರಿ ಬುಕ್ ಮಾಡಿಕೊಂಡು ಬಂದರು. ಆಟೋದಲ್ಲೇ ಎಲ್ರಿಗೂ ಜಾಗ ಸಾಕಾಗೋದಿಲ್ಲ ಅಂತೇಳಿ ಕಾರ್ ಬುಕ್ ಮಾಡ್ಕೊಂಡು ಬಂದರು ಬೆಳಗ್ಗೆ.
ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡ್ರಿ. ನಾವಂತೂ ವೆಯ್ಟ್ ಮಾಡ್ತಿದ್ವಿ ಯಾವಾಗ ಬರ್ತಾರೋ ಅಂತೇಳಿ. ಈಕಿಗೋಸ್ಕರ ನೋಡ್ರಿ ನಾನು ಅರ್ಧ ವೆಯ್ಟ್ ಮಾಡತ್ತಿದ್ನಿ ಆರಾಧ್ಯಂಗೋಸ್ಕರ. ಬಂದ್ಲು, ಬಂದ ತಕ್ಷಣ ಬಂದ್ಲು ನನ್ನ ಹತ್ರ. ಯಾಕಂದ್ರೆ ಡೈಲಿ ವಿಡಿಯೋ ಕಾಲಲ್ಲಿ ಮಾತಾಡಿ ರೂಢಿ ಇತ್ತಲ್ಲ, ಆಕಿ ಬರೋದಿಲ್ಲ ಅಂತೇನಿಲ್ಲ. ಎತ್ಕೊಂಡಿದ್ದ ತಕ್ಷಣ ಬಂದ್ಲು. ಆದ್ರೆ ಸ್ವಲ್ಪ ಹೊತ್ತು ಅಳಾಕತ್ಲು. ನೋಡಿದ ತಕ್ಷಣ ನಾನು ಸಡನ್ನಾಗಿ ಹೋಗಿ ಎತ್ಕೊಂಡಿಲ್ಲ, ಅದಕ್ಕಾಗಿ ಸ್ವಲ್ಪ ಅಳಾಕತ್ತಿದ್ಲು. ಆಮೇಲಿಂದ ಮತ್ತೆ ಅಡ್ಜಸ್ಟ್ ಆದ್ಲು ನೋಡ್ರಿ. ಇವಾಗ ಬಂದರು. ಇನ್ನು ಅವ್ರಿಗೆ ಚಹಾ ಎಲ್ಲ ಹಾಕಿಕೊಟ್ಟು ನಾನು ನಾಷ್ಟಕ್ಕೆಲ್ಲ ರೆಡಿ ಮಾಡಬೇಕು. ಮಕ್ಕಳಿಗೆಲ್ಲ ಹೊರಗಡೆ ಆಟ ಸಾಮಾನೆಲ್ಲ ಸುರಿದು ಕೊಟ್ಬಿಟ್ಟಿದ್ರು ನಮ್ಮ ಮನೆಯವ್ರು, ಆಟ ಆಡ್ಕೊಳ್ಳಿ ಮಕ್ಳು ಅಂತೇಳಿ. ನೋಡ್ರಿ ಇಲ್ಲಿ ಇರೋ ಬರೋ ಆಟ ಸಾಮಾನೆಲ್ಲ ಸಾನ್ವಿದಿತ್ತಲ್ಲ, ಅದನ್ನೆಲ್ಲನೂ ಇಲ್ಲಿ ಆಚೆ ಕಡೆನೇ ಹಾಕ್ಕೊಂಡು ಅವರು ಆಟ ಆಡತ್ತಾರು. ಒಳಗಡೆ ಆಟ ಆಡಕ್ಕೆ ಬಿಡ್ಬೇಕಂದ್ರೆ ನಮ್ಮದು ಮನೆ ಮೊದ್ಲ ಸಣ್ಣದೈತಿ, ಒಳಗಡೆ ಇದ್ದೆಲ್ಲ ಸಾಮಾನೆಲ್ಲ ಹರಿಕೊಂಡು ಕುಂತ್ರೆ ಮನೆಯೆಲ್ಲ ಗಲೀಜಾಕತ್ತಂತೇಳಿ ಹೊರಗಡೆನೇ ಅವ್ರಿಗೆ ಆಟ ಸಾಮಾನೆಲ್ಲ ಹಾಕಿಕೊಟ್ಟಿದ್ದೀವಿ. ಇನ್ನು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಬೇಕು. ಹಂಗೆ ಒಬ್ಬೊಬ್ಬರ ಸ್ನಾನನೂ ಮಾಡ್ಕೊಂಡು ಬರಾಕತ್ತಿದ್ರು. ಯಾಕಂದ್ರೆ ಭಾಳ ಜನ ಆಕ್ಕೇವಲ್ಲ, ಒಬ್ಬೊಬ್ರ ನೀರು ಕಾದಂಗೆ ಕಾದಂಗೆ ಸ್ನಾನ ಮಾಡ್ಕೊಂಡು ಬರ್ರಿ ಅಂತ ಒಬ್ಬೊಬ್ರು ಸ್ನಾನ ಮಾಡೋರು ಮಾಡತ್ತಿದ್ರು. ಈ ಕಡೆ ನಾನು ನಮ್ಮ ತಂಗಿ ನಾಷ್ಟಾಕ್ಕೆ ರೆಡಿ ಮಾಡತ್ತಿದ್ದು. ಆಕೆ ಎಲ್ಲ ಹೆಚ್ಚಿ ಕೊಟ್ಲು, ನಾನು ಉಪ್ಪಿಟ್ಟು ಮಾಡಿರಾತಂತೇಳಿ ಇವಾಗ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ದೊಡ್ಡ ಬೋಗುಣಿ ಒಳಗನ ಮಾಡತ್ತೀನಿ, ಸಣ್ಣದ್ರೊಳಗೆ ಮಾಡ್ರೆ ಸಾಲೋದಿಲ್ಲ ಅಂತೇಳಿ ದೊಡ್ಡ ಬೋಗುಣಿ ಒಳಗೆ ಮಾಡತ್ತಿದ್ನಿ. ಇಬ್ಬರು ಮಾತಾಡ್ಕೊಂತ ಇವಾಗ ನಾಷ್ಟ ಮಾಡಾಕತ್ತೀವಿ. ಊರಿಂದ ಬರುವಾಗ ಇವರು ಚುಮ್ಮರಿ, ಆಮೇಲೆ ಕೊಬ್ಬರಿ ಉಂಡೆ, ಏನದು ಪುಟಾಣಿ ಹಿಟ್ಟಿನ ಬರ್ಫಿ ಅಂತ ಮಾಡ್ತಾರೆ, ಅದೆಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಉಪ್ಪಿಟ್ಟು ಮಾಡಿರೋ ಚುಮ್ಮರಿ ಅದು ಎಲ್ಲ ಹಾಕೊಂಡು ತಿಂತಾರಂತೇಳಿ ಉಪ್ಪಿಟ್ಟನ್ನು ಮಾಡಾಕತ್ತಿದ್ದೀವಿ. ಬನ್ಸಿ ರವೆ ಉಪ್ಪಿಟ್ಟು ಮಾಡತ್ತಿದ್ನಿ. ಸಣ್ಣ ರವದ್ದಾದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಎಲ್ಲರಿಗೂ, ಹಾಗಾಗಿ ಬನ್ಸಿ ರವದ ಉಪ್ಪಿಟ್ಟನ್ನು ಮಾಡತ್ತೀನಿ ನೋಡ್ರಿ. ಮಧ್ಯಾಹ್ನಕ್ಕೆ ಟೊಮೆಟೊ ಬಾತ್ ಮಾಡಿರಾತಂತೇಳಿ ನಮ್ಮ ಅಂಟಿನೂ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತೀನಿ ಅಂಥೇಳಿ ಅವ್ರು ಪೂಜೆ ಮಾಡಾಕತ್ತಿದ್ರು. ನಮ್ಮ ತಂಗಿ ಹಂಗೆ ಒಂದೆರಡು ಪಾತ್ರೆ ಇದ್ದಾಗ ಆಕಿ ಅಲ್ಲೇ ಸಿಂಕಲ್ಲೇ ತೊಳೆದಿಡಾಕತ್ತಿದ್ಲು. ನಾಷ್ಟಾಕನು ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ನಮ್ಮ ಅಂಟಿ ಪೂಜೆ ಮಾಡಾಕತ್ತಾರ ನೋಡ್ರಿ. ಬರೀ ಹೂ ತೆಗೆದು ಹೂ ಹಾಕಿ ದೀಪ ಹಚ್ಚೋದಷ್ಟೇ ಇತ್ತು ಇವತ್ತು. ಹಾಗಾಗಿ ಅವ್ರಿಗೆ ಮಾಡ್ರಿ ಅಂತೇಳಿ ಅವರ ಪೂಜೆ ಮಾಡಾಕತ್ತಿದ್ರು ನೋಡ್ರಿ. ಇವಾಗ ಊರಿಂದ ಏನೇನು ಕೊಟ್ಟು ಕಳ್ಸಿದಾರ ಅಂತೇಳಿ ಚುಮ್ಮರಿ ಒಗ್ಗರಣೆ ಮಾಡಿ ಕೊಟ್ಟು ಕಳ್ಸಿದಾರು. ಆಮೇಲೆ ಕೊಬ್ಬರಿ ಉಂಡೆ, ಚಕ್ಲಿ ಮಾಡಿ ಕೊಟ್ಟು ಕಳ್ಸಿದಾರ ನೋಡ್ರಿ. ಕೊಬ್ಬರಿ ಉಂಡೆ ಮಾಡಿದ್ಲು ನಮ್ಮವ್ವ, ಚುಮ್ಮರಿ, ಆಮೇಲೆ ಚಕ್ಲಿ ಇಷ್ಟು ಮಾಡಿದ್ಲು. ಮತ್ತು ನಮ್ಮ ಅತ್ತಿನೂ ಏನದು ಬರ್ಫಿ ಚುಮ್ಮರಿ ಅವ್ರು ಕೊಟ್ಟು ಕಳಿಸಿದ್ರು. ನಮ್ಮ ಅಂಟಿನೂ ಸ್ವಲ್ಪ ಚಕ್ಲಿ ಮಾಡ್ಕೊಂಡು ಬಂದಿದ್ರು. ಇಷ್ಟೆಲ್ಲ ಐಟಮ್ಸ್ ತೊಗೊಂಡು ಬಂದಿದ್ರು. ಇವೆಲ್ಲ ನೋಡ್ರಿ ಅಂಗಡಿ ಒಳಗೆ ಸಿಗ್ತಾವಲ್ಲ, ಮೆಣಸಿನ್ಕಾಯಿ, ಕೋಡ್ಬಳೆ ಅವೆಲ್ಲ ಬೆಂಗಳೂರಾಗ ಸಿಗೋದಿಲ್ಲ ಅಂಥೇಳಿ ನಮ್ಮವ್ವ ಅವನ್ನೆಲ್ಲ ಬರ್ಬೇಕಾದ್ರೆ ಕೊಟ್ಟು ಕಳಿಸಿದ್ಲು. ಅವನ್ನೆಲ್ಲನೂ ತೆಗೆದಿಟ್ಕೊಂಡು ಇವಾಗ ಇವ್ರು ದೀಪ ಹಚ್ಚಿದ ತಕ್ಷಣ ಅಷ್ಟರು ನಾಷ್ಟ ಮಾಡಬೇಕು. ಮತ್ತು ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡಬೇಕಲ್ಲ, ಇವಾಗ ಟೊಮೆಟೊ ಬಾತ್ ಮಾಡ್ಬೇಕಂತಂದ್ರೆ ಅದು ಇಮಿಡಿಯೇಟ್ ಬೇಗ ಆಗೋದಿಲ್ಲ. ಅದಕ್ಕೆ ಎಷ್ಟೊಂದು ಎಲ್ಲ ರೆಡಿ ಮಾಡ್ಕೊಳ್ಬೇಕು, ತರಕಾರಿ ಹೆಚ್ಚಿಟ್ಕೋಬೇಕು, ಆಮೇಲೆ ಮಸಾಲೆ ಎಲ್ಲ ರುಬ್ಕೋಬೇಕು. ಅದಕ್ಕಾಗಿ ನಾಷ್ಟ ಮಾಡಿದ ತಕ್ಷಣನ ನಾವು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ರಾತಂತೇಳಿ ಇವಾಗ ಎಲ್ಲರೂ ಕೂಡಿ ನಾಷ್ಟ ಮಾಡತ್ತೇವೆ ನೋಡ್ರಿ. ಹಾಲೊಳಗನ ಆರಾಧ್ಯಾಗ ತಿನ್ನಿಸ್ಕೊಂತ ನಾನು ನಾಷ್ಟ ಮಾಡಾಕತ್ತಿದ್ನಿ.
ನಾಷ್ಟ ಎಲ್ಲ ಆಯಿತು. ನಾನು ಹಂಗೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ನಮ್ಮ ತಂಗಿ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಕೊಡತ್ತಿದ್ಲಲ್ಲೇ ಅಡುಗೆ ಮನೆ ಒಳಗೆ. ನಮ್ಮ ಅಂಟಿ ಹುಡುಗರಿಗೆ ಮೆಹಂದಿ ತೆಗಿಯತ್ತಾರ ನೋಡ್ರಿ. ಊರಿಂದವರು ಮೆಹಂದಿ ತೊಗೊಂಡು ಬಂದಿದ್ರು. ಅದಿತಿಗೆ ತೆಗ್ದಿದ್ರು. ಆಕಿ ಒಂದು 10 ನಿಮಿಷನೂ ಇಟ್ಕೊಳ್ಳಿಲ್ಲ, ಹೋಗಿ ವಾಶ್ ಮಾಡ್ಕೊಂಡು ಬಂದುಬಿಟ್ಟಿದ್ಲು. ಆದ್ರೂ ಕಲರ್ ಬಂದಿತ್ತು. ನಬನ್ಯಾಗೂ ತೆಗ್ದಾರ ನೋಡ್ರಿ ಎಷ್ಟು ಚಂದ. ಆಮೇಲೆ ಸಾನ್ವಿಗೂ ತೆಗಿಯಕತ್ತಿದ್ರು. ನಾಳೆ ಬರ್ಡೇ ಐತಲ್ಲ, ಅದಕ್ಕಾಗಿ ತೆಗಿತಾನೆ ಬರ್ರಿ ಎಲ್ಲರಿಗೂ ಅಂತೇಳಿ ಎಲ್ಲರಿಗೂ ಮೆಹಂದಿ ತೆಗಿಯಕತ್ತಿದ್ರು. ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ಬಾತ್ ಮಾಡಕ್ಕೆ ನೋಡ್ರಿ ಎಲ್ಲ ರೆಡಿ ಮಾಡಿದ್ನಿ. ಈ ಬಾತ್ ಮಾಡೋದು ಸುಮಾರು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ರೆಸಿಪಿ ಎಲ್ಲ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ನಮ್ಮ ತಂಗಿ ಮೊಸರು ಬಜ್ಜಿ ಮಾಡೋಕೆ ಸೌತೆಕಾಯಿ ಎಲ್ಲ ಹೆಚ್ಚಾಕತ್ತಿದ್ಲು. ಈ ಟೊಮೆಟೊ ಬಾತ್ ಅಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ನೋಡ್ರಿ. ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂತೇಳಿ ಇವಾಗ ಮಧ್ಯಾಹ್ನಕ್ಕೆ ನಾನು ಮಾಡಿದ್ನಿ. ರಾತ್ರಿ ಏನಾರ ಚಪಾತಿ ಅದು ಮಾಡಿರತ್ತಂತೇಳಿ ಮಧ್ಯಾಹ್ನಕ್ಕೆ ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ಅಷ್ಟೇ ಮಾಡಕತ್ತಿದ್ದೀವಿ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಊಟಕ್ಕೆ ಬರುವಾಗ ಮೊಸರು ತೊಗೊಂಡು ಬರ್ರಿ ಅಂತ ಹೇಳಿದ್ದೀವಿ. ಎಲ್ಲನೂ ಇವಾಗ ತರಕಾರಿ ಎಲ್ಲ ಹೆಚ್ಚಿ ಹಾಕತ್ತಿದ್ಲು, ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಎಲ್ಲನೂ. ಬಾತನು ಈ ಕಡೆ ಕುದಿಯಾಕಿಟ್ಟವಿ. ಅದಷ್ಟು ಕುದೀತಂದ್ರೆ ಎಲ್ಲರೂ ಸೇರಿಕೊಂಡು ಊಟ ಮಾಡಬೇಕು. ಎಲ್ಲರದು ಸ್ನಾನದು ಎಲ್ಲ ಆಗಿತ್ತು. ಹಂಗೆ ವಾಷಿಂಗ್ ಮಷಿನ್ಗೂ ಒಂದು 2 ಲೋಡ್ ಅದು ಬಟ್ಟೆ ಅವನ್ನೆಲ್ಲನೂ ವಾಶ್ಗೆ ಹಾಕಿ ಇಟ್ಟಿದ್ದೀವಿ. ಎದುರುಗಡೆ ಮನೆ ಟೆರಸ್ ಮೇಲೆ ಒಣಗಿ ಹಾಕಿ ಬಂದ್ರಾತಂತೇಳಿ ಬಟ್ಟೆ ಎಲ್ಲ ಒಣಗಾಕಿ ಬಂದು ಇವಾಗ ಊಟ ಮಾಡತ್ತೀವಿ ನೋಡ್ರಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ಮಾಡಿದ್ದೀವಿ. ಟೊಮೆಟೊ ಬಾತ್ ಅಂತೂ ಎಷ್ಟು ಶಿಮಿಯಾಗಿತ್ತಂದ್ರೆ ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಎಲ್ರಿಗೂ ಇಷ್ಟ ಆಯಿತು ನೋಡ್ರಿ. ನಮಗೂ ಅಷ್ಟೇ. ನಾನು ನಮ್ಮ ಮನ್ಯಾಗ ಭಾಳ ದಿವಸ ಆಗಿತ್ತು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ಮಾಡೀನಿ. ಎಲ್ಲರೂ ಸೇರ್ಕೊಂಡು ಇವಾಗ ಊಟ ಮಾಡತ್ತೀವಿ. ಆರಾಧ್ಯನೂ ಬಂದ ತಕ್ಷಣ ಸ್ವಲ್ಪ ಹೊತ್ತಷ್ಟೇ ಆಟ ಆಡಿ ಆಕಿ ಮಲ್ಕೊಂಡ್ಬಿಟ್ಟಿದ್ಲು. ಇವಾಗ ಎದ್ದಿದ್ಲು. ಆಕಿಗೂ ಊಟ ಮಾಡಿಸ್ಕೊಂತ ನಾವು ಎಲ್ಲ ಊಟ ಮಾಡಕತ್ತೀವಿ ಈಗ. ಒಂದಷ್ಟು ಜನ ಕಮೆಂಟಲ್ಲಿ ನನ್ಗೆ ನಿಮ್ಮ ಮದ್ವೆದು ಆಲ್ಬಮ್ ತೋರಿಸ್ರಿ ಅಂತೇಳಿ ಸುಮಾರು ಸಾರಿ ಕಮೆಂಟ್ ಮಾಡಿದರು. ನಾನು ಊರಿಗೆ ಹೋದ್ಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ನಿ. ಇವಾಗ ಊರಿಗೆ ಬಂದೇನಿ. ಇನ್ನೊಂದು 2 ಡೇಸ್ ಆದಮೇಲೆ ಅಂದ್ರೆ ಈ ಒಂದು 2-3 ಹಳೆ ವೀಡಿಯೋ ಅದಾವು, ಅವನ್ನೆಲ್ಲ ಹಾಕಿ ಆಮೇಲೆ ನಾನು ಮದ್ವೆ ವ್ಲಾಗ್ದು ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡ್ದೆ ಡೈಲಿ ವೀಡಿಯೋಸ್ನ ನೋಡಿರಿ. ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಇಲ್ಲಂತಂದ್ರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಆದರೂ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಂತ. ಊಟ ಎಲ್ಲ ಮಾಡಿ ಮಧ್ಯಾಹ್ನ ನೋಡ್ರಿ ಸ್ವಲ್ಪ ಹೊತ್ತು ಹಂಗೆ ಮಕ್ಕಳನ್ನ ಆಟ ಆಡಿಸ್ಕೊಂಡು ಕುಂತಿದ್ದೀವಿ. ಸಂಜೆ ಮುಂದೆ ನಾನು ನಮ್ಮ ತಂಗಿ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಅದಕ್ಕಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇಬ್ಬರು ರೆಡಿಯಾಗಿ ಹೋದ್ರಾತಂತೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಕತ್ತಿದ್ವಿ. ಬೆಳಗ್ಗೆಯಿಂದ ಇವತ್ತಂತೂ ರೆಸ್ಟೇ ಇರಲಿಲ್ಲ. ಹಂಗೆ ನಾಷ್ಟ ಮಾಡಿದ್ದೀವಿ ಇಮಿಡಿಯೇಟ್, ಮತ್ತೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಡುಗೆ ಮಾಡಿ ಊಟ ಮಾಡಿ ಬಟ್ಟೆ ಎಲ್ಲ ಒಣಗಿ ಹಾಕ್ಕೊಡ್ಕ ಇವತ್ತಂತೂ ಸಿಕ್ಕಾಪಟ್ಟೆ ಬೇಸರ ಆಗಿಬಿಟ್ಟಿತ್ತು. ಮಧ್ಯಾಹ್ನದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಂಜೆ ಮುಂದೆ ಹೋದ್ರಾತಂತೇಳಿ ಕೂತಿದ್ದೀವಿ ಆಟ ಆಡಿಸ್ಕೊತ. ನಾಳೆನ ಸಾನ್ವಿ ಬರ್ಡೇ ಸೆಲೆಬ್ರೇಷನ್ ಇರೋದ್ರಿಂದ ಸ್ವಲ್ಪ ಎಲ್ಲ ಬಲೂನು ಆಮೇಲೆ ಅದು ಡೆಕೋರೇಷನ್ದು ಏನೇನು ಐಟಮ್ಸ್ ಬರ್ತದಲ್ಲ ಅದೆಲ್ಲ ತೊಗೊಂಡು ಬರ್ಬೇಕಂತೇಳಿ ನಾನು ಆಕಿ ಇಬ್ಬರು ಹೊಂಟಿದ್ವಿ. ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಮತ್ತು ಅವ್ರನ್ನೆಲ್ಲ ಎಳ್ಕೊಂಡು ಹೋಗಿ ವಾಪಸ್ ಬರೋಷ್ಟ್ರಿಗೆ ಲೇಟ್ ಆಕತ್ತಂತೇಳಿ ನಾವಿಬ್ಬರ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ವಿ. ಸಾನ್ವಿ, ಅದಿತಿ ಎಲ್ಲರನ್ನೂ ಬಿಟ್ಟು ಹೋಗೋಣ, ಇಬ್ಬರ ಬಡ ಬಡ ಹೋಗಿ ಮಾಡ್ಕೊಂಡು ಬರೋಣ ಅಂಥೇಳಿ.
ಮೊನ್ನೆ ಡಿಮಾರ್ಟ್ಗೆ ಹೋದಾಗ ಅಲ್ಲಿ ಬಲೂನ್ ಎಲ್ಲ ತೊಗೋಬೇಕಂತಂದ್ರೆ ಅಲ್ಲಿ ಸಿಗಲಿಲ್ಲ. ಅಂದ್ರೆ ನನಗೆ ಬೇಕಾಗಿರೋ ಕಲರ್ ಇರಲಿಲ್ಲ. ಕಲರ್ ಕಲರ್ ಇದ್ದು ಬಲೂನ. ನನಗೆ ಬ್ಲ್ಯಾಕು ಮತ್ತು ಗೋಲ್ಡ್ ಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆ ಹತ್ರ ಒಂದು ಬರ್ಡೇದು, ಅಂದ್ರೆ ಬರೀ ಬರ್ಡೇ ಐಟಮ್ಸ್ ಅಷ್ಟೇ ಸಿಗ್ತಾವಲ್ಲೇ, ಆ ಅಂಗಡಿ ಒಳಗೆ ತೊಗೊಂಡು ಬಂದ್ರಾತಂತೇಳಿ ನಾನು ಮೊನ್ನೆ ಡಿಮಾರ್ಟಿಗೆ ಹೋದಾಗ ಏನು ತೊಗೊಂಡು ಬಂದಿರಲಿಲ್ಲ, ಇಲ್ಲೇನ ಎಲ್ಲ ತಂದ್ರಾತಂತೇಳಿ. ಸಂಜೆ ಮುಂದೆ ನೋಡ್ರಿ ಹಂಗೆ ತರಕಾರಿ, ಆಮೇಲೆ ಡೆಕೋರೇಷನ್ದು ಐಟಮ್ಸು ಮತ್ತು ರಿಟರ್ನ್ ಗಿಫ್ಟು. ಸಾನ್ವಿ ಆಕೆ ಫ್ರೆಂಡ್ಸಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಡ್ಬೇಕಂತೇಳಿ ಅನ್ಕೊಳಕತ್ತಿದ್ಲು. ಹಾಗಾಗಿ ಎಲ್ಲನೂ ಹೋಗಿ ತೊಗೊಂಡು ಬಂದ್ರಾತಂತೇಳಿ ನಾನು ಮತ್ತು ನಮ್ಮ ತಂಗಿ ಇಬ್ಬರು ಹೊಂಟಿದ್ದೀವಿ. ರಾತ್ರಿ ಇವತ್ತು ಮೈಸೂರಿಂದ ನನ್ನ ಫ್ರೆಂಡು ಅವ್ರ ಹಸ್ಬೆಂಡು ಬರೋರಿದ್ರು. ಅವ್ರು ಬರೋ ಅಷ್ಟೊತ್ತಿಗೆ ನಮ್ಮ ಅಂಟಿ ನಾನೆಲ್ಲ ಅಡುಗೆ ಮಾಡ್ತೀನಿ, ನೀವು ಇಬ್ಬರು ಹೋಗಿ ಬರ್ರಿ ಅಂತಂದರು. ಹಾಗಾಗಿ ನಾವಿಬ್ಬರು ಹೋಗಿ ಬರಗೊಡಕ್ಕೆ ಅವರು ಅಡುಗೆ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ರು. ಚಪಾತಿ, ಆಮೇಲೆ ಹೆಸರು ಕಾಳು ಪಲ್ಯ, ಕೋಸಂಬರಿ ಮಾಡಿದರು. ಅಂದ್ರೆ ನಮ್ಮ ಸೈಡ್ ಮಾಡ್ತಾರಲ್ಲ ಪಚಡಿ, ಆ ಪಚಡಿ ಮಾಡಿದರು, ರೈಸ್ ಮಾಡಿದರು. ಹೆಸರು ಕಾಳನ್ನ ಸ್ವಲ್ಪ ತೆಳುವಾಗೆ ಮಾಡಿದರು. ರೈಸ್ ಜೋಡಿನೂ ಆಕತಿ, ಆಮೇಲೆ ಚಪಾತಿ ಜೋಡಿನೂ ಆಕತ್ತಂತೇಳಿ. ನಾನು ನಮ್ಮ ತಂಗಿ ಇಬ್ಬರು ಇವಾಗ ಪ್ಯಾಟೆಗೆ ಬಂದೆವು ನೋಡ್ರಿ. ನಾನು ಸಾನ್ವಿ ಇಬ್ಬರು ಬಂದಾಗ ನಾನು ಯಾವಾಗಲೂ ಅಷ್ಟು ಡೀಟೇಲಾಗಿ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ತಿರ್ಲಿಲ್ಲ. ಯಾಕಂದ್ರೆ ಆಕಿ ಸಣ್ಣಕ್ಕೆ ಕಳಲ್ಲ ಸಾನ್ವಿ, ಆಕಿದು ಕೈ ಹಿಡ್ಕೊಂಡು ನಾನು ವೀಡಿಯೋ ಮಾಡ್ಕೊಳಕ್ಕೆ ಹಾಕಿರ್ಕಿಲ್ಲ. ಇವತ್ತು ನಾನು ನಮ್ಮ ತಂಗಿ ಇಬ್ಬರು ಬಂದಿರೋದ್ರಿಂದ ಆಕಿ ಅಲ್ಲಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿ ಕೊಟ್ಲು ನನಗೆ. ಫಸ್ಟು ಒಂದು ಅಂಗಡಿ ಒಳಗೆ ಬಲೂನು, ಆಮೇಲೆ double side tape, balloon blow ಮಾಡೋಕೆ ಒಂದು ಪಂಪು ಎಲ್ಲನೂ ತೊಗೊಂಡಿವಲ್ಲೇ. ತೊಗೊಂಡು ಇವಾಗ ಇಲ್ಲಿ ಕಾಂಪ್ಲೆಕ್ಸ್ ಹತ್ರ ಬಂದಿದ್ದೀವಿ ನೋಡ್ರಿ. ಇಲ್ಲೇ ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತತಿ. ಸಾನ್ವಿ ಮತ್ತು ಆಕಿ ಫ್ರೆಂಡು ಇಬ್ಬರು ಆಟ ಆಡಕತ್ತಾರು. ಇಲ್ಲಿ ನಾ ಎಲ್ಲಿ ಹೋಗಿ ಕುಂತ ವಾಯ್ಸ್ ಓವರ್ ಕೊಡ್ತೀನಲ್ಲ ಅಲ್ಲೇ ಬಂದು ಅವ್ರು ಆಟ ಆಡತ್ತಾರೋ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಡಿಸ್ಟರ್ಬೆನ್ಸ್ ಇದ್ರೆ. ಇವಾಗ ಅಂಗಡಿಗೆ ಬಂದು ನೋಡ್ರಿ, ರಿಟರ್ನ್ ಗಿಫ್ಟ್ನ ನಾವು ತೊಗೊಳಕತ್ತಿದ್ದು. ಇವಾಗ ಏನು ತೋರ್ಸತ್ತಾರಲ್ಲ ಅಲ್ಲಿ ಒಂದು ಕಾಫಿ ಮಗ್ ಥರ ಐತಿ, ಅದ್ರೊಳಗೆ ಸ್ಕೇಲು, ಎರೇಸರು, ಆಮೇಲೆ ಪೆನ್ಸಿಲು ಎಲ್ಲನೂ ಇದ್ದು. ಆದ್ರೆ ಅವು ನನಗೆ 10 ಪೀಸ್ ಬೇಕಾಗಿದ್ದು, ಅವು 10 ಪೀಸ್ ಇರಲಿಲ್ಲ. ಹಾಗಾಗಿ ಈ ಕ್ಲೇ ನೋಡ್ರಿ, ಇದು ಒಂಥರ ಬಕೆಟ್ ಥರ ಚೆನ್ನಾಗಿತ್ತು. ಆಮೇಲೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೂ ಇಷ್ಟ ಆಗ್ತತಿ ಅಂತೇಳಿ ಈ ಕ್ಲೇನ ತೊಗೊಂಡ್ರಾತಂತೇಳಿ ನಾನಿವಾಗ ಸೆಲೆಕ್ಟ್ ಮಾಡ್ಕೊಂಡು. ಆದರೆ ಇವು ಅಷ್ಟೇ 7 ಪೀಸ್ ಅಷ್ಟೇ ಇದ್ದು, ಇನ್ನು 3 ಇರಲಿಲ್ಲ. ಅದ್ರೊಳಗೆ 3 ಜನ ಬಾಯ್ಸ್ ಇದ್ದರು. ಆ ಬಾಯ್ಸ್ಗೆ ಇವಾಗ ಕ್ಲೇ ಕೊಟ್ರೆ ಅವ್ರೇನು ಆಟ ಆಡೋದಿಲ್ಲ. ಹುಡುಗಿಯಾರಾದ್ರೆ ಆಟಿಕೆ ಜೋಡಣೆ ಜೋಡಿ ಏನದು ಚಪಾತಿ ಮಾಡೋದು, ಪೂರಿ ಮಾಡೋದು ಅಂತ ಆ ಥರ ಆಟ ಆಡ್ಕೋತಾರೋ. ಆದ್ರೆ ಬಾಯ್ಸ್ ಆ ಥರ ಏನು ಆಟ ಆಡೋದಿಲ್ಲಲ್ಲ. ಹಾಗಾಗಿ ಅವ್ರಿಗೆ ಸ್ಕೆಚ್ ಪೆನ್ ತೊಗೊಂಡ್ರಾಯ್ತು ಅಂತೇಳಿ ನಾನು 7 ಪೀಸು ಕ್ಲೇ ತೊಗೊಂಡು, ಸ್ಕೆಚ್ ಪೆನ್ ಒಂದು 3 ಪೀಸ್ ತೊಗೊಂಡು. ಇವಾಗ ತೋರ್ಸತ್ತಾರಲ್ಲ ಕ್ಲೇ, ಇವನು ಅದಾವಂತೆ ತೋರಿಸಿರೋ. ಅವೇ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅವನೇನು ತೊಗೊಳ್ಳಿಲ್ಲ ನಾನು. ಬಕೆಟ್ ಥರ ಏನು ಕ್ಲೇ ಇದ್ವಲ್ಲ ಅವನ್ನ ತೊಗೊಂಡು ನೋಡ್ರಿ, ಅದು 40 ರುಪೀಸ್ 1 ಪೀಸು ಕೊಟ್ರಾಯ್ತು ಅಂತೇಳಿ. ಪೆನ್ಸಿಲ್ ಎರೇಸರ್ ಕೊಡ್ಬೇಕನ್ನಿ, ಇವಾಗ ಎಲ್ಲ ಮಕ್ಕಳ ಹತ್ರ ಇದ್ದ ಇರ್ತಾವೆ, ಅವನೇನು ಕೊಡೋದು ಅಂತೇಳಿ ಕ್ಲೇನ ಸೆಲೆಕ್ಟ್ ಮಾಡ್ಕೊಂಡು. ಆಮೇಲೆ ಅವರಲ್ಲೇ ಗಿಫ್ಟ್ ಎಲ್ಲ ರ್ಯಾಪ್ ಮಾಡಿ ಕೊಡ್ತೇವೆ ಅಂದರು. ಇವಾಗ ಮನೆಗೆ ಹೋಗಿ ನಾವು ಗಿಫ್ಟ್ ಎಲ್ಲ ರ್ಯಾಪ್ ಮಾಡ್ಬೇಕಂತಂದ್ರೆ ಮನೆ ತುಂಬ ಎಲ್ಲ ಹುಡುಗರು ಅದಾವು. ಆಮೇಲೆ ಗಿಫ್ಟ್ ನನಗೆ ಬೇಕು ನಿನಗೆ ಬೇಕು ಅಂತೇಳಿ ಜಗಳ ಮಾಡ್ತಾರಂತೇಳಿ ಅಂಗಡಿ ಒಳಗನ ಗಿಫ್ಟ್ ರ್ಯಾಪ್ ಮಾಡ್ಸತ್ತಿದ್ನಿ. ಮತ್ತು ನಾವು ಇಲ್ಲೇ ಗಿಫ್ಟ್ ತೊಗೊಂಡು ಇಲ್ಲೇ ಪ್ಯಾಕ್ ಮಾಡಿಸ್ತೇವೆ ಅಂತಂದ್ರೆ ಅವರು ಫ್ರೀಯಾಗಿ ಮಾಡಿಕೊಡ್ತಾರೆ. ಅದಕ್ಕಾಗಿ ಅಲ್ಲೇ ನಾ ಎಲ್ಲ ಮಾಡಿಸ್ಕೊಂಡು ನೋಡ್ರಿ. ಅವರು ಕಟ್ ಮಾಡಿ ಕೊಟ್ಟರು, ನಾನು ಸ್ವಲ್ಪ ಪ್ಯಾಕ್ ಮಾಡೀನಿ, ಅವರು ಪ್ಯಾಕ್ ಮಾಡಿರು. ಮಾಡಿಕೊಂಡು ಇವಾಗ ಮನೆಗೆ ಹೋಗಬೇಕು. ಇವನ್ನೆಲ್ಲ ಮಕ್ಳಿಗೆ ತೋರಿಸ್ದಂಗೆ ಎತ್ತಿಡಬೇಕು. ಇವತ್ತು ತೋರಿಸ್ಬಿಟ್ಟಿವಿ ಅಂದರೆ ಸಾನ್ವಿ ಅದಿತಿ ಎಲ್ಲ ಕೊಡು ಅಂತೇಳಿ ಅಳ್ತಾರೋ. ಅವ್ರಿಗೆ ತೋರಿಸ್ತಾನೆ ಇವತ್ತೆಲ್ಲ ಎತ್ತಿಟ್ಟು ನಾಳೆ ಬರ್ಡೇ ದಿವಸ ಮಕ್ಕಳಿಗೆಲ್ಲ ಕೊಡಬೇಕು. ನಾವೇನು ಪ್ರತಿ ವರ್ಷ ಎಲ್ಲ ಏನು ರಿಟರ್ನ್ ಗಿಫ್ಟ್ ಕೊಡೋದಿಲ್ಲ, ಆದರೆ ಈ ಸರಿ ಸಾನ್ವಿ ನಾನು ಕೊಡಬೇಕು, ನನ್ನ ಫ್ರೆಂಡ್ಸಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಡಬೇಕು ಅನ್ನೋದಕ್ಕಾಗಿ ತೊಗೊಂಡು ಬಂದು ನೋಡ್ರಿ. ಈಗೆಲ್ಲ ಪ್ಯಾಕ್ ಆಯಿತು. ಇನ್ನು ಸ್ವಲ್ಪ ತರಕಾರಿನೂ ತೊಗೊಳೋದೈತಿ, ತೊಗೊಂಡು ಮನೆಗೆ ಹೋಗಬೇಕು. ರಾತ್ರಿ 10 ಗಂಟೆ ಆಗಿತ್ತು ನೋಡ್ರಿ. ಅವಾಗ ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡು ಮೈಸೂರಿಂದ ಬಂದರು. ನಬನಿ ಅಂತೂ ಬಂದು ಒಂದು ವಾರ ಆಗಿತ್ತು. ಯಲಹಂಕಕ್ಕೆ ಬಂದಿದ್ರು ಅವರು ಟ್ರೈನಲ್ಲಿ. ನಾನು ಲೊಕೇಶನ್ ಕಳ್ಸೀನಿ. ಅಲ್ಲಿಂದ ಅವರು ಏನದು ಆಟೋ ಬುಕ್ ಮಾಡಿಕೊಂಡು ಬಂದರು. ಅವ್ರು ಕನ್ಫ್ಯೂಸ್ ಆಗಿ ನಮ್ಮ ಮನೆ ಹತ್ರ ಇಳಿದ್ಬಿಟ್ಟೆ, ನೆಕ್ಸ್ಟ್ ಬಿಲ್ಡಿಂಗಿಗೆ ಹೋಗಿ ಇಳಿದ್ಬಿಟ್ಟಿದ್ರು. ನಾನು ಹೋಗಿ ಕರ್ಕೊಂಡು ಬನ್ನಿ. ಇವಾಗ ಅವರು ಎಲ್ಲ ಫ್ರೆಶ್ ಅಪ್ ಆಗಿದ್ಮ್ಯಾಲ ನಾವು ಊಟ ಮಾಡ್ಬೇಕು ನೋಡ್ರಿ. ಅಡುಗೆ ಅಂತ ಎಲ್ಲ ಮಾಡಿದರು. ಲಾಸ್ಟಿಗೆ ಬಿಸಿ ಬಿಸಿ ಚಪಾತಿ ಅಷ್ಟು ಮಾಡತ್ತಿದ್ರು. ನಮ್ಮ ಅಂಟಿ ಮತ್ತು ನಮ್ಮ ತಂಗಿ ಇಬ್ಬರು ಕೂಡಿ ಚಪಾತಿ ಎಲ್ಲ ಮಾಡಕತ್ತಿದ್ರು. ಇವಾಗ ಊಟ ಮಾಡತ್ತೇವೆ ನೋಡ್ರಿ ರಾತ್ರಿ. ಎಲ್ರದ್ದು ಊಟ ಆಗಿ ಮುಗಿಬೇಕಾದ್ರೆ ಒಂದು 10:30 10:45 ಆಯಿತು. ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಹಾಲದು ಫುಲ್ ಎಲ್ಲ ಗಲೀಜಾಗಿತ್ತು. ಮಕ್ಕಳೆಲ್ಲ ಇರೋದ್ರಿಂದ ತಿಂದು ಐಸ್ ಕ್ರೀಮು ಅದು ಇದು ಎಲ್ಲನೂ ಭಾಳ ಚೆಲ್ಲಿ ಗಲೀಜು ಮಾಡಿದರು ಹಾಲು. ಹಾಗಾಗಿ ನಾನು ಕಸ ಎಲ್ಲ ಗುಡಿಸಿ ಮನೆ ಒರೆಸೀನಿ. ಕೀರ್ತಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿಳು. ಇವಾಗ ಮಲ್ಕೊಳಕತ್ತೀವಿ ನೋಡ್ರಿ. ಮ್ಯಾಲ್ಗಡೆ ಹಾಸಿಗೆ ಎಲ್ಲನೂ ನಮ್ಮ ಮನೆಯವ್ರು ತೆಗೆದುಕೊಟ್ರು. ಎಲ್ಲರೂ ಹಾಲಲ್ಲೇ ಹಾಸ್ಕೊಂಡು ಮಲ್ಕೊಳಕತ್ತಿದ್ವಿ. ನಾವೆಲ್ಲ ಲೇಡೀಸ್ ಹೊರಗಡೆ ಮಲ್ಕೊಂಡಿವಿ, ಜೆಂಟ್ಸ್ ಎಲ್ಲ ಅಲ್ಲಿ ಒಳಗಡೆ ರೂಮಲ್ಲಿ ಮಲ್ಕೋತೀವಿ ಅಂತೇಳಿ ಅವರು ರೂಮಲ್ಲೆಲ್ಲ ಮಲ್ಕೊಕತ್ತಿದ್ರು. ನಮ್ಮ ಮನೆಯವರು, ನಮ್ಮ ಮನೆ ಆಮೇಲೆ ನಮ್ಮ ಮನೆಯಗಳ ಪಪ್ಪ, ನಮ್ಮ ತಮ್ಮ ಒಬ್ಬ ಇಲ್ಲೇ ಬಂದ, ಶ್ರೇಯಸ್ಸು ಶರತ್ ಅವರೆಲ್ಲ ಒಳಗೆ ಮಲ್ಕೋತೀವಿ ಬಂದರು ರೂಮ್ದಾಗ. ಅವ್ರಿಗೆಲ್ಲ ಅಲ್ಲಿ ಹಾಸ್ಕೊಟ್ಟು ಇವಾಗ ನಾವೆಲ್ಲರೂ ಹೊರಗಡೆ ಮಲ್ಕೊಳಕತ್ತೀವಿ. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.